ನಮಸ್ಕಾರ ವೀಕ್ಷಕರೇ, ನಿಮ್ಮ ಆತ್ಮೀಯ No. 1 ಚಾನಲ್ ನಿಮಗೆಲ್ಲರಿಗೂ ಹೃದಯಪೂರ್ವಕವಾಗಿ ಸ್ವಾಗತ ಬಯಸುತ್ತದೆ. ನಾನು ಸೈಯದ್. ವೀಕ್ಷಕರೇ, ಇವತ್ತು ಸಾರ್ವಜನಿಕ ಸಮಸ್ಯೆಗಳ ಬಗ್ಗೆ ಇವತ್ತು ಮಹತ್ವವಾದ ವಿಷಯಗಳು. ಸಾರ್ವಜನಿಕ ಸಮಸ್ಯೆಗಳು, ಜನರಿಗೆ ದೈನಂದಿನ ಕಿರಿಕಿರಿಯಾಗುತ್ತಿರುವ ಸಮಸ್ಯೆಗಳು. Ghataprabha syndicate bank ದಲ್ಲಿ ನಡೆಯುತ್ತಿರುವ ಸಾರ್ವಜನಿಕರಿಗೆ ಅಸಹಕಾರ, ಅಲ್ಲಿಯ ಸಿಬ್ಬಂದಿಯ ದುರ್ವರ್ತನೆ, ಇದೊಂದು ಬಹಳ ದಿನಗಳಿಂದ ನಮಗೆ ಪದೇ ಪದೇ ಜನ ಬಂದು ದೂರವಾಣಿ ಮುಖಾಂತರ ನಮ್ಮ ಕಚೇರಿಗೆ ಬಂದು, ಏನು ಸಾರ್ ಸಿಂಡಿಕೇಟ್ ಬ್ಯಾಂಕ್ದಲ್ಲಿ ಏನೋ ಒಂದು ಕೆಲಸಕ್ಕೆ ಹೋದರೆ ಯಾವುದೇ ಸಹಕಾರ ಕೊಡ್ತಾ ಇಲ್ಲ, ಆ ಗ್ರಾಹಕರೇ ದೇವರು, ಗ್ರಾಹಕರವೇ ನಮ್ಮ ಸಂಪತ್ತು ಅಂತ ಬೋರ್ಡನ್ನು ಹಾಕಿರ್ತಾರೆ ವಿನಃ ಯಾವುದೇ ಗ್ರಾಹಕರಿಗೆ ಅಲ್ಲಿ ಮಾತನಾಡುವ ಸೌಜನ್ಯತನವೂ ಇಲ್ಲ. ಸಿಬ್ಬಂದಿ ಕೊರತೆ, ನೆಟ್ವರ್ಕ್ ಪ್ರಾಬ್ಲಮ್, ಪ್ರತಿ ಸಾರಿ ಯಾವುದೇ ವ್ಯವಹಾರಕ್ಕೆ ಹೋದರೂ ಸಹಿತ ಅಸಹಕಾರದ ಒಂದು ಮಾತುಗಳೇ ಅಲ್ಲಿ ಹೆಚ್ಚಾಗಿ ಕಾಣ್ತಾ ಇದ್ದಾವೆ. ಅಲ್ಲಿಯ ಪ್ರಬಂಧಕರು, ನಿಬಂಧಕರು, ಮ್ಯಾನೇಜರರು, ಫೀಲ್ಡ್ ಆಫೀಸರರು, ಅಭಿವೃದ್ಧಿ ಅಧಿಕಾರಿಗಳು, ಸಂಬಂಧಪಟ್ಟ ಗುಮಾಸ್ತರು, ಪ್ರಥಮ ದರ್ಜೆ ಗುಮಾಸ್ತರು, ಅಕೌಂಟೆಂಟರು, ಇವರು ಎಲ್ಲರೂ ಯಾವ ರೀತಿಯ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂದರೆ, Ghataprabha syndicate bank ಒಂದು 100 ವರ್ಷದ ಇತಿಹಾಸವುಳ್ಳಂಥ ಬ್ಯಾಂಕ್. ಆ ಬ್ಯಾಂಕಿಗೆ ಅನೇಕ ಗ್ರಾಹಕರು ತಮ್ಮ ಖಾತೆಗಳನ್ನು ಪ್ರಾರಂಭಿಸಿದ್ದು ಕೋಟ್ಯಾಂತರ ನೂರಾರು ಕೋಟಿ ವ್ಯವಹಾರ ಮಾಡುತ್ತಿರುವಂಥ Ghataprabha syndicate bank. ಆ syndicate bank ಬಗ್ಗೆ ಅಲ್ಲಿಯ ಸಿಬ್ಬಂದಿಗಳ ಅಸಹಕಾರದಿಂದ ಜನರು ರೋಸಿ ಹೋಗಿದ್ದಾರೆ. ನೋಡಿ, ಪೆನ್ಷನ್ ತಗೊಳ್ಳೋರು ತಮ್ಮ ನಿವೃತ್ತಿ ವೇತನ ಆಗಲಿ, ತಮ್ಮ ವಿಧವಾ ವೇತನ ಆಗಲಿ, ಯಾವುದೇ ತಮ್ಮ ದೈನಂದಿನ ಚಟುವಟಿಕೆಗಳಿಗೆ ಹಣಕಾಸಿನ ಕೊರತೆ ಎದುರಾಗಿ ಪದೇ ಪದೇ ಬ್ಯಾಂಕ್ದಲ್ಲಿ ಅಲ್ದಾಡುತ್ತಾ ಹೋದರೆ ಸಮಸ್ಯೆ ಪರಿಹಾರ ಆಗೋದಿಲ್ಲ ವೀಕ್ಷಕರೇ. ಸಂಬಂಧಪಟ್ಟ syndicate bank ಜಿಲ್ಲಾ ಪ್ರಬಂಧಕರು ಮತ್ತು ಮಣಿಪಾಲ್ ಹೆಡ್ ಆಫೀಸ್ ಪ್ರಧಾನ ಕಚೇರಿಯವರು ತಕ್ಷಣ ಇಲ್ಲಿ ಸಿಬ್ಬಂದಿಗಳನ್ನ ನೇಮಕ ಮಾಡಬೇಕು, ಅದನ್ನು ಸುವ್ಯವಸ್ಥೆಯನ್ನು ಸರಿಪಡಿಸಬೇಕು. ಅಲ್ಲಿ ನಡೆಯುತ್ತಿರುವ ದುರ್ವರ್ತನೆಗಳನ್ನು ಕಠಿಣ ಕ್ರಮಗಳಿಂದ ಅವರ ಮೇಲೆ ಒಂದು ಯಾವುದೇ ಒಂದು ಶೋಕಾಸ್ ನೋಟಿಸ್ ಆದರೂ ಕೊಟ್ಟು ಅದನ್ನು ಸರಿಪಡಿಸಬೇಕು. ಗ್ರಾಹಕರಿಗೆ ತುಂಬ ತೊಂದರೆ ಆಗ್ತಾ ಇದೆ syndicate bank. ಅದು syndicate bank ಬಂದ್ ಆಗಬೇಕಾ, syndicate bank ಅವಶ್ಯಕತೆಯೇ ಇಲ್ಲ ಅನ್ನುವಂಥ ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದಾರೆ ಜನ. ಯಾಕೆ? ಹೋದ ತಕ್ಷಣ ಒಂದು ಕೆಲಸ ಆಗಬೇಕು. ಗ್ರಾಹಕರ ಒಂದು ಕಾನೂನಿದೆ, ಆ ಕಾನೂನು ಬಗ್ಗೆ ಒಂದು ಸಂಕ್ಷಿಪ್ತ ಹೇಳ್ತೇನೆ ಕೇಳಿ. ಎಲ್ಲಿವರೆಗೆ ಆ ಬ್ಯಾಂಕ್ ಆಗಲಿ ಯಾವುದೇ ಒಂದು ವಾಣಿಜ್ಯ ಸಂಸ್ಥೆಯಾಗಲಿ ಅಲ್ಲಿ ಸಹಕಾರ ಅನ್ನೋದು ಒಂದು ಬಹಳ ಮಹತ್ವವಾದ ವಿಷಯ. ಅಲ್ಲಿ ಹೋದವರಿಗೆ ಚಹಾ ಕೊಟ್ಟು ನೀರು ಕೊಟ್ಟು ಉಪಚಾರ ಮಾಡುವಂಥದ್ದು ಒಂದು ವಿಧಿವಿಧಾನ ಇದೆ. ಈ syndicate bank ಕಳೆದ ಎಷ್ಟೋ ವರ್ಷಗಳಿಂದ Ghataprabha ಭಾಗಕ್ಕೆ ಅಥವಾ ಸುತ್ತಮುತ್ತಲಿನ ಭಾಗಕ್ಕೆ ಅನೇಕ ವ್ಯವಹಾರಗಳನ್ನು ಮಾಡುತ್ತಿರುವ ಯಾವ ಇವರು ಚಾರಿಟಿ ಮಾಡಿದ್ದಾರೆ ಹೇಳಿ ನೋಡೋಣ. ಅದಕ್ಕೊಂದು ಕಾನೂನಿದೆ, ಚಾರಿಟಿ ಮಾಡಬೇಕು ಲೋಕಲ್ ಅಂತ, ಸ್ಥಳೀಯ ಸಂಸ್ಥೆಯಿಂದ ಚಾರಿಟಿ ಮಾಡಬೇಕು. ಅವರು ಅನೇಕ ಶಿಬಿರಗಳನ್ನ ಮಾಡಬೇಕು, ಜಾಗೃತಿ ವಿಷಯಗಳನ್ನ ಮಾಡಬೇಕು, ಬ್ಯಾಂಕಿನ ವಿಧಿವಿಧಾನಗಳ ಬಗ್ಗೆ ಪ್ರತಿ ಗ್ರಾಮಸ್ಥರಲ್ಲಿ ಒಂದು ಜಾಗೃತಿ ಕಾರ್ಯಕ್ರಮನ ಹಮ್ಮಬೇಕು. ಅಲ್ಲಿ ಯಾವನೋ ಹಸಿದು ಬಂದವನಿಗೆ ಸಹಿತ ಊಟ ನೀಡುವಂಥ ವ್ಯವಸ್ಥೆನೂ ಮಾಡಬೇಕನ್ನೋದು ಕಾನೂನಿದೆ. ಅದಕ್ಕೆ ತಿಂಗಳಿಗೆ ಇಂತಿಷ್ಟು ಅಂತ ಪೆಟ್ಟಿ ಕ್ಯಾಶ್ ಅಂತ ಒಂದು ಕಾನೂನಿದೆ. ಆ ಪೆಟ್ಟಿ ಕ್ಯಾಶ್ ಇವ್ರು ಯಾವ ರೀತಿ ಉಪಯೋಗ ಮಾಡ್ಕೋತಾ ಇದ್ದಾರೆ? ಅಲ್ಲಿ ಬಂದವರಿಗೆ ಕುಡಿಯೋಕೆ ನೀರಿಲ್ಲ, ಅಲ್ಲಿ ಒಳಗಡೆ ಹೊರಗಡೆ ಹೋಗುವಂಥ ಭದ್ರತಾ ವ್ಯವಸ್ಥೆನೂ ಸಹಿತ ಎಷ್ಟೊಂದು ತೊಂದರೆದಾಯಕಿದೆ ಅಂದರೆ ಅಲ್ಲಿ ಮಾತನಾಡುವ ಸೌಜನ್ಯತನೂ ಇಲ್ಲ. ಗ್ರಾಹಕನಿಗೆ ಇದರಿಂದ ಬಹಳ ತುಂಬ ತೊಂದರೆ ಆಗ್ತಾ ಇದೆ ವೀಕ್ಷಕರೇ. ಸಂಬಂಧಪಟ್ಟ syndicate bank ಮ್ಯಾನೇಜರು ಇದರ ಬಗ್ಗೆ ಶೀಘ್ರ ಗಮನ ಹರಿಸಬೇಕು, ಸಾರ್ವಜನಿಕ ಆಗುತ್ತಿರುವ ಅನಾನುಕೂಲತೆಗಳನ್ನ ಸರಿಪಡಿಸಬೇಕು. ಇದು ನಿಮಗೆ ಮೊದಲನೆಯ ಎಚ್ಚರಿಕೆ. ಮುಂದೆ ಅದೇ ರೀತಿ ನೋಡಿ ಎರಡನೇ ವಿಷಯ. ಇವತ್ತು ಬಹಳ ಮೂರು ವಿಷಯಗಳು ತೊಗೊಂಬಂದಿದ್ದೀನಿ ವೀಕ್ಷಕರೇ. ನಾಲ್ಕನೇದು ಬಹಳ ಭಯಾನಕ ಮತ್ತು ಖತರ್ನಾಕ್ ಇದೆ, ಅದನ್ನು ಇವತ್ತು ವಿವರಣೆ ಮಾಡಿ ಹೇಳ್ತೀನಿ. ಎರಡನೇ ವಿಷಯ ನೋಡಿ, Ghataprabha ದೂರವಾಣಿ ಇಲಾಖೆ ಟೆಲಿಕಾಂ ಕಳೆದ 3 ದಿನಗಳಿಂದ ನೆಟ್ವರ್ಕ್ ಬಂದಾಗಿ ಎಲ್ಲರ ಮೊಬೈಲ್ಗಳು ಬಂದಾಗಿದ್ದಾವೆ. ಎಷ್ಟೊಂದು ಕೋಟ್ಯಾಂತರ ವ್ಯವಹಾರ ಮಾಡುವಂಥ ಜನ ಏನೋ ತಮ್ಮ ಸಂಬಂಧಿಕರಿಗೆ ಯಾವುದೇ ಒಂದು ನಿಧನ ವಾರ್ತೆ ಆಗಲಿ, ಯಾವುದೇ ಒಂದು ವಿಶೇಷ ಮೆಸೇಜ್ ಮಾಡಲಾರದಂಥ ಪರಿಸ್ಥಿತಿ ಇವತ್ತು Ghataprabha ಟೆಲಿಕಾಂ ಸತ್ತೋಗ್ಬಿಟ್ಟಿದೆ ಅನ್ನೋದರಲ್ಲಿ ಯಾವ ಸಂದೇಹ ಇಲ್ಲ. ನಾನು ನಿನ್ನೆ ಲಿಖಿತವಾಗಿ ಒಂದು ಮನವಿ ಕೊಡ್ಲಿಕ್ಕೆ ಹೋದರೆ ಅದನ್ನು ಸ್ವೀಕೃತಿ ತಗೊಳ್ಳಿಕ್ಕೆ ಸಹಿತ ನಮ್ಮಿಂದ ಆಗೋದಿಲ್ಲ ರೀ ಅಂತ ಹೇಳ್ತಾರೆ ಸಿಬ್ಬಂದಿ. ನಮ್ಮಿಂದ ಸ್ವೀಕೃತಿ ಮಾಡ್ಲಿಕ್ಕೆ ಆಗೋದಲ್ಲ. ಯಾಕಪ್ಪ ಆಗೋಲ್ಲ ಅಂದ್ರೆ ನಮಗೆ 4-5 ತಿಂಗಳಿಂದ ವೇತನ ಇಲ್ಲ, ನಾವೆಲ್ಲ ನಿರ್ವೃತ್ತಿಗೋಸ್ಕರ ಸ್ವಯಂ ನಿರ್ವೃತ್ತಿಗೋಸ್ಕರ ಅರ್ಜಿನೂ ಹಾಕಿದ್ದೀವಿ, ನಮಗಿನ್ನೂ ಅದು ಅಕ್ಸೆಪ್ಟ್ ಆಗಿ ಬರ್ತಾ ಇಲ್ಲ, ನಮ್ಮದು ಯಾವುದೇ ಭದ್ರತಾನೂ ಇಲ್ಲ. ಇದು ಏನಾಗಿಬಿಟ್ಟಿದೆ ಟೆಲಿಕಾಮು, Ghataprabha ಟೆಲಿಕಾಮು 3 ದಿನಗಳಿಂದ ಜನ BSNL mobile ನೋಡಿದ್ರೆ ಎಲ್ಲ ಬಂದಾಗ್ಬಿಟ್ಟಿದೆ. ಫಾಲ್ಟು ಕೊನ್ನೂರು ಭಾಗದಲ್ಲಿ ಆಗಿದ್ರೆ ಇವರ ತಂತ್ರಜ್ಞಾನ ಮತ್ತು ಇವರ ತಾಂತ್ರಿಕತೆಯ ಟೀಮ್ ಏನು ಮಾಡ್ತಾ ಇದೆ, ಇವರ ತಂಡ ಏನು ಮಾಡ್ತಾ ಇದೆ? ಮೊಬೈಲ್ ವ್ಯಾನ್ ತಿರುಗಾಡ್ತಾ ಇರಬೇಕು ಇವ್ರದ್ದು, ಎಲ್ಲಿ ರಿಪೇರಿ ಇದೆ, ಎಲ್ಲಿ ತಾಂತ್ರಿಕ ದೋಷವಿದೆ ಕಂಡು ಹಿಡಿಯುವಂಥ ವಿಧಿವಿಧಾನ ಇವರಲ್ಲಿ ಇದ್ದರೂ ಸಹಿತ ಇವತ್ತು ಖಾಸಗಿ ಕಂಪನಿಗಳು ಸಾವಿರಾರು ಕೋಟಿ ರೂಪಾಯಿ ಪೈಪೋಟಿ ಮಾಡುತ್ತಿರುವಾಗ ಮೊಟ್ಟ ಮೊದಲನೆಯ BSNL ಇವತ್ತು ಮುಚ್ಚಿ ಹೋಗುವ ಪರಿಸ್ಥಿತಿ ನಿರ್ಮಾಣ ಆಗಿದೆ ವೀಕ್ಷಕರೇ. ಇದು Ghataprabha ದ ನಿದರ್ಶನ ವಿವರ. ಎಷ್ಟೋ ದಿನಗಳಿಂದ ಜನ ಇವತ್ತು ತಿರುತಿರುಗಿ ನೋಡ್ತಾ ಇದ್ದಾರೆ ಮೊಬೈಲ್, BSNL ಬಂದಾಗಿದೆ, BSNL ಬಂದಾಗಿದೆ. ಎಷ್ಟೊಂದು ಜನರಿಗೆ ತೊಂದರೆ ಮಾಡ್ತಾ ಇದ್ದಾರೆ ಇವರು. ಈ ತೊಂದರೆಯನ್ನು ನಿವಾರಣೆ ಮಾಡಬೇಕು. ಬೆಳಗಾವಿ ಜಿಲ್ಲಾ ಪ್ರಬಂಧಕರು DT general manager ಅವರು ತಕ್ಷಣ Ghataprabha ಬಗ್ಗೆ ವಿಸಿಟ್ ಕೊಟ್ಟು, ಭೇಟಿ ಕೊಟ್ಟು, ತಾಂತ್ರಿಕ ಅನುಭವಿಕ, ತಾಂತ್ರಿಕ ನುರಿತ ತಂತ್ರಜ್ಞರನ್ನ ತಂದು ತಕ್ಷಣ ರಿಪೇರಿ ಮಾಡಿ ಅದನ್ನು ನೆಟ್ವರ್ಕ್ ಪ್ರಾರಂಭಿಸಬೇಕು. ಮೊಬೈಲ್ ಮತ್ತೆ BSNL ಪ್ರಾರಂಭ ಆಗಬೇಕು. ಯಾಕಂದರೆ BSNL ಎಲ್ಲರ ವಿಶ್ವಾಸಾರ್ಹ ಸಂಸ್ಥೆ ಅಂತ ಹೆಸರು ವಾಸಿಯಾದಂಥ ಈಗ ಜನ ಅದನ್ನು ಬಿಟ್ಟು ಖಾಸಗಿ ಕಂಪನಿಗಳತ್ತ ವಲಸೆ ಹೋಗುತ್ತಿರುವುದು ಒಂದು ವಿಪರ್ಯಾಸದ ಸಂಗತಿ ವೀಕ್ಷಕರೇ. ಇದನ್ನು ತಕ್ಷಣ ಬಹಳ ಎಸೆನ್ಷಿಯಲ್ ಸರ್ವಿಸ್ ಇದು, ಸಾರ್ವಜನಿಕ ಬಹಳ ಹಿತರಕ್ಷಣಾ ಕಾಯ್ದೆಯಲ್ಲಿ ಬರುತ್ತೆ. ಇದನ್ನು ಹಿತರಕ್ಷಣಾ ಕಾಯ್ದೆಯಲ್ಲಿ ನಾವೇನಾದರೂ ಗ್ರಾಹಕರ ವಾಣಿಜ್ಯ ನ್ಯಾಯಾಲಯಕ್ಕೆ ಹೋದರೆ ಸಮಸ್ಯೆ ಪರಿಣಾಮ ಆಗುತ್ತೆ, ಸಮಸ್ಯೆ ಬಹಳ ತೊಂದರೆಯಲ್ಲಾಗುತ್ತೆ BSNLದವ್ರಿಗೆ. ಯಾಕಂದರೆ ಹಣ ಕಟ್ತೀವಿ, ಒಂದೇ ನಿಮಿಷ ನಮಗೆ 1 ರೂಪಾಯಿ ಕಡಿಮೆ ಇದ್ರೂ ಸಹಿತ ತಕ್ಷಣ ಮೆಸೇಜ್ ಬರುತ್ತೆ, ನಿಮ್ಮದು ಎಲ್ಲ ಏನು ದುಡ್ಡಿಲ್ಲ, ನೀವು ರೀಚಾರ್ಜ್ ಮಾಡಿಸಿ ಅಂತ. ಆ ಸೌಲಭ್ಯ ಸಹಿತ ನಮ್ಮಿಂದ ಕಸ್ಕೊಂಡ್ಬಿಡ್ತಾರೆ. ಮೊಬೈಲ್ ಇದ್ದರೂ ಸಹಿತ ಸತ್ತೋಗಿರೋ ಮೊಬೈಲ್ ಆಗುತ್ತೆ. ಅದಕ್ಕೋಸ್ಕರ ಟೆಲಿಕಾಂ ದೂರವಾಣಿ ಇಲಾಖೆದವರಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ತಕ್ಷಣ ಇದು ಶಾಶ್ವತವಾಗಿ ರಿಪೇರಿ ಆಗಬೇಕು. ಇಲ್ದಿದ್ರೆ ಜನ ನಮ್ಮ ಜೊತೆ ಕೂಡ್ಕೊಂಡು ಅಭಿಯಾನ ಪ್ರಾರಂಭ ಮಾಡೋದ್ರಲ್ಲಿ ಸಂದೇಹವಿಲ್ಲ. ಇದೊಂದು ಟೆಲಿಕಾಂದವ್ರಿಗೆ ಎಚ್ಚರಿಕೆ. ಮೂರನೇ ವಿಷಯ ನೋಡಿ, Ghataprabha ಜನಜಂಗುಳಿಯಿಂದ ಮೃತ್ಯುಂಜಯ ಸರ್ಕಲ್ವರೆಗೆ, ಮಲ್ಲಾಪುರವರೆಗೆ ಜನಜಂಗುಳಿದಿಂದ ಸಿಲುಕಿ ಒದ್ದಾಡ್ತಾ ಇದ್ದಾರೆ. ನಿನ್ನೆ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ದೊಡ್ಡ ಒಂದು ಕಾರ್ತಿಕೋತ್ಸವ ಆಯಿತು. ಎಷ್ಟೋ ಜನ ಬಂದಿದ್ದರು, ಲಕ್ಷಾಂತರ ಜನ. ಎಷ್ಟೊಂದು ಆಡಂಬರ ಇದರಿಂದ, ಎಷ್ಟೊಂದು ಖುಷಿ ಹುರುಪು ಉಲ್ಲಾಸದಿಂದ ಒಳ್ಳೆಯ ತಮ್ಮ ಗ್ರಾಮ ದೇವತೆ ಅಂತೂ ತಿಳಿದು ಎಲ್ಲಿಂದೋ ಬಂದು ಇಲ್ಲಿ 2-3 ದಿನ ಇದ್ದು ಏನಾದರೂ ಒಂದು ಖರೀದಿ ಮಾಡಿ ಯಾವುದಾದ್ರೂ ಒಂದು ಶಾಪ್ಗೆ ಹೋಗಿ ಬರಲಾರ್ದಂಥ ಪರಿಸ್ಥಿತಿ ನಿನ್ನೆ ನೂಕು ನುಗ್ಗಲಿನ ವಾತಾವರಣ Ghataprabha ದಲ್ಲಿ ಆಯಿತು. ಅದಕ್ಕೆ ನಾವು ತಕ್ಷಣ ನಿಪ್ಪಾಣಿ ನಗರ ಪ್ರಾಧಿಕಾರಕ್ಕೆ ಸಂಪರ್ಕಿಸಿದಾಗ ಮಾಸ್ಟರ್ ಪ್ಲಾನ್ ಖಚಿತ, ಮಾಸ್ಟರ್ ಪ್ಲಾನ್ ಆಗಿದೆ ಅಂತ ನಾವು ಆದೇಶ ಮಾಡಿದ್ದೇವೆ. ಆ ಆದೇಶ ನಿಮ್ಮ ಲೋಕೋಪಯೋಗಿ ಇಲಾಖೆಯಲ್ಲಿ ಇದೆ. ಲೋಕೋಪಯೋಗಿ ಇಲಾಖೆಯವರು ಸ್ಥಳೀಯ ಪಟ್ಟಣ ಪಂಚಾಯಿತಿಯವರ ಜೊತೆ ಕೂಡಿಕೊಂಡು ತಕ್ಷಣ ಅದನ್ನು ಅಳತೆ ಮಾಡಿಕೊಟ್ಟಾಗ ನಮ್ಮ ಕಾರ್ಯ ಪ್ರಾರಂಭ ಮಾಡುತ್ತೇವೆ ಅಂತ ನಗರ ಪ್ರಾಧಿಕಾರ ನಿಪ್ಪಾಣಿಯವರು ನಮಗೆ ದೂರವಾಣಿ ಮುಖಾಂತರ ಹೇಳಿದ್ದು ಸಹಿತ ತಾವು ವಿಚಾರಣೆ ಮಾಡಬಹುದು ವೀಕ್ಷಕರೇ. ಮಾಸ್ಟರ್ ಪ್ಲಾನ್ ಅತಿ ಅವಶ್ಯ ಇದೆ. ಜನ ಸಾಯ್ತಾ ಇದ್ದಾರೆ, ಜನ ಜಂಗುಳಿಯಿಂದ ಹೋಗ್ತಾ ಇದ್ದಾರೆ, ಹೆಣ್ಣು ಮಕ್ಕಳು ಅಲೆದಾಡಲಾರದಂಥ ಪರಿಸ್ಥಿತಿ ಇದೆ Ghataprabha ದಲ್ಲಿ. ಏನಾದರೂ ಆಭರಣ ಕಳುವಾಗುವಂಥ ಪರಿಸ್ಥಿತಿ ಇದೆ. ಪೊಲೀಸ್ ಇಲಾಖೆ ಎಷ್ಟು ಪ್ರಯತ್ನ ಪಟ್ಟರೂ ಅದು ವಿಫಲವಾಗ್ತಾ ಇದೆ. ಅದು ಪೊಲೀಸರಿಂದ ಆಗುವ ಕೆಲಸವೂ ಅಲ್ಲ. ಏನು ಪೊಲೀಸರು ದೈನಂದಿನ ಬಂದು ಅಲ್ಲಿ ನಿಂತ್ಕೊಳ್ಳೋದು, ಯಾರಿಗೆ ಏನು ಹೇಳೋದು, ಒಂದು ನಿಮಿಷ ಸಾರ್ ಈಗ ಬರ್ತೀನಿ ಆಗ ಬರ್ತೀನಿ ಅಂತ ಸುಳ್ಳು ಹೇಳ್ತಾರೆ ಜನ. ಅದಕ್ಕೆ ಸಾರ್ವಜನಿಕರು ಸಹಕಾರದೊಂದಿಗೆ ತಕ್ಷಣ ಮಾಸ್ಟರ್ ಪ್ಲಾನ್ಗೋಸ್ಕರ Ghataprabha ದಿಂದ ಒಂದು ಚಳವಳಿ ಪ್ರಾರಂಭ ಆಗುವುದಂತೂ ನಮ್ಮ No.1 ಚಾನಲ್ ಮುಖಾಂತರ ನಾನು ಇವತ್ತು ಈ ಅಭಿಯಾನ ಪ್ರಾರಂಭ ಮಾಡ್ತಾ ಇದ್ದೀನಿ. ಎಲ್ಲರೂ ನಿಮ್ಮ ಕಮೆಂಟ್ ಮುಖಾಂತರ ನಮ್ಮ ಜೊತೆ ಕೈ ಜೋಡಿಸಿ ನಾವೇ ಇದಕ್ಕೆ ಒಂದು ದೊಡ್ಡ ಪ್ರಮಾಣದ ರ್ಯಾಲಿ ಮಾಡೋಣ. ಜಿಲ್ಲಾಧಿಕಾರಿ ಕಿವಿ ಮುಟ್ಟುವವರೆಗೆ ಇದೊಂದು ಕೂಗನ್ನು ಎಬ್ಸೋಣ ವೀಕ್ಷಕರೇ. ಇದೊಂದು ಮಾಸ್ಟರ್ ಪ್ಲಾನ್ ಮಾಡೇ ತೀರೋಣ ಅನ್ನೋದು ಪಣ ತೊಟ್ಟೋಣ. ಅನೇಕ ಸಂಘ ಸಂಸ್ಥೆಗಳವರು ಇದ್ದೀರಾ, ಅನೇಕ ಬುದ್ಧಿಜೀವಿಗಳು ಇದ್ದೀರಾ, ಲಯನ್ಸ್ ಕ್ಲಬ್ ಇದೆ, ಜೈಂಟ್ಸ್ ಕ್ಲಬ್ ಇದೆ, ಅನೇಕ ಕನ್ನಡ ಸಂಘಟನೆಗಳಿವೆ, ಅನೇಕ ವೈದ್ಯರಿದ್ದಾರೆ, ಸಾಹಿತಿಗಳಿದ್ದಾರೆ, ಬುದ್ಧಿಜೀವಿಗಳಿದ್ದಾರೆ, ವಕೀಲರಿದ್ದಾರೆ, ನಿವೃತ್ತ ನ್ಯಾಯಾಧೀಶರಿದ್ದಾರೆ. ಇವು ಎಲ್ಲರೂ ನೀವು ಹಿತಚಿಂತಕರು, ಓದು ಬಲ್ಲವರು, ಜ್ಞಾನವುಳ್ಳವರು, ಮನೆಯಲ್ಲಿ ಕೂತ್ಕೊಂಡು ಏನು ವಿಚಾರ ಮಾಡಬೇಡಿ, ಎಲ್ಲರೂ ಅಭಿಯಾನಕ್ಕೆ ಬನ್ನಿ ಹೊರಗಡೆ. ಇದೊಂದು ಮಾಸ್ಟರ್ ಪ್ಲಾನ್ ಮಾಡೋದ, ಇದು ಸಾರ್ವಜನಿಕ ಹಿತಾಸಕ್ತಿಯ ಕೂಗಿದೆ. ಇದು No.1 ಚಾನಲ್ ಮುಖಾಂತರ ಇದನ್ನು ಮಾಡೋಣ ವೀಕ್ಷಕರೇ. ಇದು ಬಹಳ ಮಹತ್ವವಾದ ಸುದ್ದಿ. ಸಾರ್ವಜನಿಕರಿಗೆ, ರೋಗಿಗಳಿಗೆ ಯಾವುದೇ ಅಡೆತಡೆ ಆಗಬಾರದು, ಕಬ್ಬು ಬೆಳೆಗಾರರಿಗೆ ಅಡೆತಡೆ ಆಗಬಾರ್ದು. ಒಂದು ಟ್ರ್ಯಾಕ್ಟರ್ ಬಂದ್ಬಿಟ್ರೆ ನೂರಾರು ಸಾವಿರಾರು motor cycle back to back ನಿಂತ್ಕೊಂಡ್ಬಿಡ್ತಾವೆ. ಸ್ತಬ್ಧ ವಾತಾವರಣ, ಕರ್ಕಶ ಧನಿಯ ವಾತಾವರಣ, ಎಲ್ಲರಿಗೂ ಗಲಿಬಿಲಿ ವಾತಾವರಣ, ಎಲ್ಲರಿಗೂ ಅರ್ಜೆಂಟ್ ಇದೆ, ಎಲ್ಲರಿಗೂ ತಕ್ಷಣ ಹೋಗೋದಿದೆ. ಇದನ್ನು ಹೋಗಬೇಕಾದ್ರೆ ಇದು ನಿರ್ಮೂಲನೆ ಆಗಬೇಕಾದ್ರೆ ಇದಕ್ಕೆ ಮಾಸ್ಟರ್ ಪ್ಲ್ಯಾನ್ ಅತಿ ಅವಶ್ಯ. ಇದಕ್ಕೆ ಎಲ್ಲರ ಕೂಗು ಮಾಸ್ಟರ್ ಪ್ಲ್ಯಾನ್ಗೋಸ್ಕರ ವಿಚಾರ ಮಾಡೋಣ ವೀಕ್ಷಕರೇ. ಒಂದು ದಿನ ಇದ್ರಗೋಸ್ಕರ ನಾವು ಒಂದು ಮೀಟಿಂಗ್ ಕರೀತೀವಿ, ಆ ಮೀಟಿಂಗ್ದಲ್ಲಿ ತಾವೆಲ್ಲರೂ ದಯವಿಟ್ಟು ಹಾಜರಾಗಿ. ಇನ್ನು ಮೂರನೇ ವಿಷಯ, ನಾಲ್ಕನೇ ವಿಷಯ ವೀಕ್ಷಕರೇ ಕ್ಷಮಿಸಿ, syndicate bank, ಟೆಲಿಕಾಂ ಮತ್ತು ಮಾಸ್ಟರ್ ಪ್ಲ್ಯಾನ್ ಮೂರಾಯಿತು. ನಾಲ್ಕನೇ ವಿಷಯ ಒಂದು ಬಹಳ ಮಹತ್ವವಾದ ವಿಷಯ ಇದೆ. ಇದು ಭಯಾನಕ ಮತ್ತು ಖತರ್ನಾಕ್ ವಿಷಯ ಇದೆ. ಬರುವ ಇನ್ನು 2 ದಿನದಲ್ಲಿ 26ನೇ ತಾರೀಕು ಖಗ್ರಾಸ ಸೂರ್ಯಗ್ರಹಣ. ಗಲಿಬಿಲಿಗೊಂಡು ಬಿಟ್ಟಿದ್ದಾರೆ ಜನ. ಈಗಾಗಲೇ ಈ ನಕಲಿ ಜ್ಯೋತಿಷಿಗಳು ಆಡಂಬರ ವೈಭವಪೂರಿತವಾಗಿ ತಯಾರಾಗಿಬಿಟ್ಟಿದ್ದಾರೆ. ಎಷ್ಟು ಜನರನ್ನ ರುಂಡ ಕತ್ತರಿಸ್ತಾರೋ, ಎಷ್ಟು ಜನರನ್ನ ಮರಳು ಮಾಡ್ತಾರೋ, ಎಷ್ಟು ಜನರನ್ನ ಹಣ ದೋಚನೆ ಮಾಡ್ತಾರೋ, ಏನೇನೋ ಕಷ್ಟ ಕಾರ್ಪಣ್ಯಗಳದ ಸುಳ್ಳು ಹೇಳಿ ನಿಮಗೆ ಆತಂಕವಿದೆ, ಭಯವಿದೆ, ನಿಮಗೆ ಅನೇಕ ರೀತಿಯ ತೊಂದರೆಗಳಾಗುತ್ತವೆ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಆಗೋಲ್ಲ, ನಿಮ್ಮ ಮನೆಯಲ್ಲಿ ಅಶಾಂತಿ ಆಗುತ್ತೆ, ಈ ಪೂಜೆ ಮಾಡಿ, ಈ ಹವನ ಮಾಡಿ, ಈ ಇಂಥ ಒಂದು ಲಿಂಬೆಯನ್ನು ಕಟ್ಟಿ, ಆ ಕಟ್ಟಿ, ಈ ಕಟ್ಟಿ ಅಂತ ಸೂರ್ಯಗ್ರಹಣದ ವಿಚಾರದಲ್ಲಿ ಅನೇಕ ರೀತಿಯ ಉಪಾಯಗಳನ್ನ ಈಗಾಗಲೇ ಅವರು ಟೈಅಪ್ ಅರೇಂಜ್ಮೆಂಟ್ ಮಾಡ್ಕೊಂಡು ಕೂತಿದ್ದಾರೆ. ಅದರಿಂದ ನಿಮ್ಮನ್ನು ದೋಚುವ ಮಹಾಕಳ್ಳರಂದರೆ ಈ ನಕಲಿ ಜ್ಯೋತಿಷಿಗಳು. ದಯವಿಟ್ಟು ಆ ನಕಲಿ ಜ್ಯೋತಿಷಿಗಳ ಬಗ್ಗೆ ಮಾರು ಹೋಗಬೇಡಿ. ಗ್ರಹಣ ಇದು ಒಂದು ಸೃಷ್ಟಿ ನಿಯಮ. ಗ್ರಹಣ ಬಗ್ಗೆ ಹೇಳ್ತೀನಿ ಕೇಳಿ. ಇದು ವಿಜ್ಞಾನದ ಯುಗ. ಇವತ್ತು ಹಳೆ ತಲೆಮಾರಿನ ಯುಗಗಳನ್ನೆಲ್ಲ ಮರೆತು ಬಿಡಿ, ಹೊಸ ತಂತ್ರಜ್ಞಾನದ ಯುಗ. ಈ ಯುಗದಲ್ಲಿ ನಾವು ಗ್ರಹಣ ಬಂತಂದರೆ ಪ್ರತಿಯೊಂದು ವ್ಯಕ್ತಿಗೆ ಯಾವುದೇ ಒಂದು ನೆಗಡಿಯಾಗಲಿ ಜ್ವರ ಬರೋದು ವಾಡಿಕೆ. ಅದೇ ರೀತಿ ಈ ಭೂಮಿಗೆ ಪ್ರವಾಹ ಬಂದಾಗ ಭೂಮಿ ಅಲ್ಲಾಡುತ್ತೆ, ನದಿ ನೀರುಗಳಿಗೆ ಅದು ಪ್ರವಾಹ ಬಂದು ಅದಕ್ಕೊಂದು ಜ್ವರ ಬರುತ್ತೆ. ಅದೇ ರೀತಿ ಸೂರ್ಯ ಮತ್ತು ಚಂದ್ರನಿಗೂ ಒಂದು ಜ್ವರ ಮತ್ತು ನೆಗಡಿ ಬರುತ್ತೆ. ಆ ನೆಗಡಿ ಜ್ವರ ನಿವಾರಣೆಗೋಸ್ಕರ ಅವನು ನರಮಾಗಿ ಕತ್ತಲು ಮಾಡ್ತಾನೆ, 2-3 ಗಂಟೆ ಎತ್ಕೊಂಡು ಹೋಗ್ಬಿಡ್ತಾನೆ ತನ್ನಷ್ಟಕ್ಕೆ ತಾನೆ. ಆವಾಗ ನೀವೇನು ಮಾಡ್ಬೇಕು ಹೇಳಿ ನೋಡೋಣ. ಬಹಳ ಮಹತ್ವವಾದ ವಿಷಯ ಇದು, ಬಹಳ ಪ್ರಮುಖವಾದ ವಿಷಯ ವೀಕ್ಷಕರೇ, ಕೂಲಂಕುಷವಾಗಿ ವಿಚಾರ ಮಾಡಿ ನೋಡಿ. ಆವಾಗ ನೀವೇನು ಮಾಡಿ, ಬೆಳಿಗ್ಗೆ ಎದ್ದ ತಕ್ಷಣ 8 ಗಂಟೆಗೆ ಏನೋ ಸ್ಟಾರ್ಟ್ ಆಗುತ್ತಂತೆ, 11 ಗಂಟೆಗೆ ಮುಗಿಯುತ್ತಂತೆ. ಹೊರಗಡೆ ಹೋಗಬಾರ್ದು, ಬಾಣಂತರ ತಿರುಗಾಡಬಾರ್ದು, ಊಟ ಮಾಡಬಾರ್ದು, ತಿನ್ನಬಾರ್ದು. ಯಾಕ್ರಿಯಪ್ಪ, ಹೊಟ್ಟೆಗೆ ಹಸುವಾದರೆ ತಿನ್ನಬೇಕಂತ ದೇವ್ರು ಹೇಳಿದಾನೆ. ನಾವು ಈ ಗ್ರಹಣದ ಮುಖಾಂತರ ನಾವು ಹಸುವಿಂದ ಹಿಡಿದು ಮಧುಮೇಹಿಗಳು, ರೋಗಿಗಳಿಗೆ ಯಾವುದೇ ಆಹಾರ ಧಾನ್ಯ ಕೊಡಬಾರ್ದಾ? ಯಾವುದೇ ಆಹಾರ ವಸ್ತುಗಳನ್ನ ಕೊಡಬಾರ್ದಾ? ಕೊಟ್ಟರೆ ಅದೇನೋ ಆಗುತ್ತೆ? ಏನೂ ಆಗೋಲ್ಲ ವೀಕ್ಷಕರೇ. ಈ 8ರಿಂದ 11ವರೆಗಿದೆ. ನಿಮ್ಮ ಮನಶಾಂತಿಗೋಸ್ಕರ ಒಳ್ಳೊಳ್ಳೆ ಎಲ್ಲ ಧರ್ಮದವರು ಒಳ್ಳೊಳ್ಳೆ ಪ್ರಾರ್ಥನೆ ಮಾಡಿ. ಯಾವುದೇ ನಮ್ಮ ದೇಶಕ್ಕೆ, ನಮ್ಮ ಈ ಮನುಕುಲದ ಜಗತ್ತಿಗೆ ಯಾವುದೇ ಆಪತ್ತು ಬರಬಾರ್ದು, ಆಪತ್ತು ಮಾಡಬೇಡ ದೇವರೇ. ನಾವು ಏನಾದರೂ ತಪ್ಪುಗಳನ್ನು ಮಾಡಿದ್ದರೆ ಅದನ್ನು ಕ್ಷಮಿಸು, ಮನ್ನಿಸು, ನಮಗೆ ಒಳ್ಳೆಯ ದುರ್ಮಾರ್ಗದ ದಾರಿ ಬಿಟ್ಟು ಸನ್ಮಾರ್ಗದ ದಾರಿಯತ್ತ ನಮ್ಮನ್ನು ಸಾಗಿಸಲಿಕ್ಕೆ ನೀನು ಒಂದು ಎಡೆ ಮಾಡಿಕೊಡು. ನಿನ್ನ ಆದೇಶದಂತೆ ನಡೆಯುತ್ತೇವೆ. ನೀನು ಪರಮದಯಾಳು ಇದೆಯಾ, ಕರುಣಾಮಯಿ ಇದೆಯಾ, ನೀನು ಸರ್ವಶ್ರೇಷ್ಠನಿದೆಯಾ. ನಿನ್ನ ಆದೇಶಕ್ಕೆ ನಾವು ಯಾವಾಗಲೂ ತಲೆಬಾಗ್ತೇವೆ. ಇದು ಗ್ರಹಣ ದಿನ ಎಲ್ಲರೂ ಪ್ರಾರ್ಥನೆ ಮಾಡಿ, ಮಸೀದಿಯಲ್ಲಿ ಮಾಡಿ, ಮಂದಿರದಲ್ಲಿ ಮಾಡಿ, ಚರ್ಚದಲ್ಲಿ ಮಾಡಿ, ಪ್ರತಿಯೊಂದು ಧರ್ಮದವರು ತಮ್ಮ ಜೈನ ಬಸತಿಯಲ್ಲಿ ಮಾಡಿ. ಏ ದೇವರೇ, ಯಾವುದೇ ನೋವುಂಟು ಮಾಡದೆ ನಮ್ಮ ಸಕಲ ಮನಕುಲದವರಿಗೆ, ನನ್ನ ಕುಟುಂಬಕ್ಕೆ ಮಾತ್ರ ಅಂತ ಅನ್ಬೇಡಿ ದಯವಿಟ್ಟು. ನನ್ನ ಕುಟುಂಬ ಸುರಕ್ಷಿತ ಇರಬೇಕು, ನನ್ನ ಮಕ್ಕಳು ಸುರಕ್ಷಿತ ಇರಬೇಕು, ನನ್ನ ಹೆಂಡತಿ ಮಕ್ಕಳು ಇರಬೇಕು, ನನ್ನ ತಂದೆ ತಾಯಿ ಸುಖವಾಗಿರಬೇಕು, ನನ್ನ ಮನೆ ಭದ್ರಕೋಟೆಯಾಗಿ ಇರಬೇಕು ಅನ್ನಬೇಡಿ, ಅದು ಆಗೋದಿಲ್ಲ. ಮನುಕುಲ ಜೀವರಾಶಿ ಹಿಡ್ಕೊಂಡು 84,000 ಕೋಟಿ ಜೀವರಾಶಿ ಹಿಡಿದು ಮನುಷ್ಯ ಜೀವಿಯನ್ನು ಹಿಡಿದುಕೊಂಡು ಎಲ್ಲರಿಗೂ ಸುಖವಾಗಿ ಮಾಡು. 8ರಿಂದ 11ವರೆಗೆ ಪ್ರಾರ್ಥನೆ ಮಾಡಿ, ಉಂಡ್ರಿ ತಿನ್ರಿ, ಏನು ಬೇಕಾದರೂ ಮಾಡಿ, ಯಾವುದೇ ಏನು ಭಯದ ವಾತಾವರಣ ಅಲ್ಲ. ಇದು ನಕಲಿ ಜ್ಯೋತಿಷಗಳ ಒಂದು ಆಟ ಇದೆ. ಮನೆಯಲ್ಲಿ ನೀರು ಚೆಲ್ಲೋದು, ಹೊರಗಡೆ ಮಾಡೋದು, ಇದನ್ನೆಲ್ಲ ಸ್ವಚ್ಛ ಮಾಡೋದು, ಬಿಸಿಲು ನೋಡಬಾರ್ದು, ಸೂರ್ಯ ನೋಡಬಾರ್ದು, ಅದು ಕಣ್ಣಿನ ದೋಷ ಆಗುತ್ತೆ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ನೋಡಬೇಡಿ, ಕಪ್ಪು ಕನ್ನಡಕವನ್ನು ಹಾಕಿ ಕೆಲವು ಕನ್ನಡಕಗಳನ್ನ ತಯಾರು ಮಾಡಿದರೆ ಅದರಿಂದ ನೀವು ನೋಡ್ಬೋದು. ಆ ನೋಡಿದ್ರೂ ಅದರಿಂದ ಏನು ಪ್ರಯೋಜನವೂ ಇಲ್ಲ, ಏನೋ ಅಲ್ಲೇನು ವಿಸ್ಮಯ ಘಟನೆಗಳು ಏನು ಕಾಣೋಲ್ಲ. ನೀರನ್ನು ಮನೆಯಿಂದ ಖಾಲಿ ಮಾಡಿದರೆ ಅಂಡರ್ಗ್ರೌಂಡ್ ಟ್ಯಾಂಕ್ದಲ್ಲಿ 10,000 ಲೀಟರ್ ನೀರು ಇಟ್ಟಿರ್ತೀರ, ಅದನ್ನು ಖಾಲಿ ಮಾಡ್ಬೇಕಾ? ಅಲ್ಲಿ ಗ್ರಹಣ ಹತ್ತಲ್ವಾ? ಅದೇ ಹರಿಯುತ್ತಿರೋ ನದಿಗಳು, ಡ್ಯಾಮ್ಗಳು ತುಂಬಿದಂಥ ಅವನ್ನೆಲ್ಲ ಖಾಲಿ ಮಾಡಿಬಿಡೋಣ. ಆಮೇಲೆ ಅವನ್ನೆಲ್ಲ ಖಾಲಿ ಮಾಡಿಬಿಟ್ಟು ಗ್ರಹಣಾಚರಣೆ ಮಾಡೋಣ. ಆಮೇಲೆ ಕುಡಿಯೋಕ್ಕೆ ಒಂದು ತೊಟ್ಟು ನೀರಿಲ್ಲದೆ ನಾವು ಸಾವು ನೋವು ಅನುಭವಿಸುತ್ತ ವೀಕ್ಷಕರೇ, ವಿಸ್ಮಯ ಜಗತ್ತನ್ನು ಎಲ್ಲಿ ನದಿ ಡ್ಯಾಮ್ಗಳಿಗೂ ಸಹಿತ ಗ್ರಹಣ ಅನ್ವಯವಾಗುವುದಿಲ್ಲ, ನಮ್ಮ ಮನೆಯ ನೀರಿಗೆ ಯಾಕೆ ಅನ್ವಯವಾಗುತ್ತದೆ? ಇದು ತಿಳಿದವರು ತಿಳಿಯದವನಿಗೆ ತಿಳಿದಂತೆ ನೀವು ವಿಚಾರ ಮಾಡಿ ವೀಕ್ಷಕರೇ. ಇದು ಪ್ರತಿಯೊಬ್ಬರು ಜ್ಞಾನಿಗಳಿಗೆ, ವಿಜ್ಞಾನಿಗಳಿಗೆ, ಅನುಭವಕರಿಗೆ, ಓದು ಬಲ್ಲವರಿಗೆ ಸರಿಯಾಗಿ ಸವಿಸ್ತಾರವಾಗಿ ವಿವರಿಸಿ ಹೇಳಿ. ಅದು ಗ್ರಹಣದ ಪ್ರಮುಖ ಮಹತ್ವ. ಈ ಗ್ರಹಣ ನಮಗೇನು ತೊಂದರೆ ಮಾಡ್ಲಿಕ್ಕೆ ಬರೋಲ್ಲ, ನಮಗೇನು ಅನಾಹುತ ಮಾಡ್ಲಿಕ್ಕೆ ಬರೋಲ್ಲ. ಆ ಸೃಷ್ಟಿಯ ನಿಯಮ ಇದೆ. ಅವನು ಮನಸ್ಪಟ್ಟರೆ ಜಗತ್ತನ್ನು ಒಂದು ನಿಮಿಷದಲ್ಲಿ ಸರ್ವನಾಶ ಸಹಿತ ಮಾಡಬಹುದು, ಮತ್ತೆ ಬದುಕಿಸಬಹುದು. ಅವನ ಆಶೀರ್ವಾದ ಇರೋ ತನಕ ನಾವು ಎಲ್ಲರೂ ನೆಮ್ಮದಿಯಾಗಿ ನಗುನಗುತ್ತಾ ಎಲ್ಲರೂ ಒಂದು ಅನ್ನೋ ಭಾವನೆಯಿಂದ ಮುನ್ನೋಗೋಣ ವೀಕ್ಷಕರೇ. ಈ ಗ್ರಹಣ ಬಗ್ಗೆ ನಾನು ಹೇಳಿದ್ದೀನಿ. ಇವತ್ತಿನ ಪ್ರಮುಖ 4 ವಿಷಯಗಳು ವೀಕ್ಷಕರೇ, ಇವು ಸಾರ್ವಜನಿಕ ಸಮಸ್ಯೆಗಳಿದ್ದಾವೆ. ಇದರ ಬಗ್ಗೆ ಎಲ್ಲರೂ ಕೈ ಜೋಡಿಸಿ, ಎಲ್ಲರೂ ಲೈಕ್ ಮಾಡಿ, ಚೆನ್ನಾಗಿ ವೀಕ್ಷಿಸಿ, ಮತ್ತೊಬ್ಬರಿಗೆ ತೋರಿಸಿ. ಇದು ನಮ್ಮ ನಂಬರ್ 1 ಚಾನಲ್ದಿಂದ ಹೊಸ ಅಭಿಯಾನ. ನಂಬರ್ 1 ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬಲಗಡೆ ಇರುವಂಥ ಬೆಲ್ ಐಕಾನ್ ಬಟನ್ ಅನ್ನು ಆನ್ ಮಾಡಿ. ನಮ್ಮ ಚಾನಲ್ ವಿಸ್ತಾರವಾಗಿ ಬೆಳೆಯಬೇಕು. ಇದು ನಿಮ್ಮ ಆಸ್ತಿ ವೀಕ್ಷಕರೇ. ನಮಸ್ಕಾರ.